ಮಳೆ ನೀರು ಸರಿಯಾಗಿ ಹರಿದು ಹೋಗದಂತೆ ಕಟ್ಟಿಕೊಳ್ಳುತ್ತಿದ್ದ ಪಟ್ಟಣದ ಬಸ್ ನಿಲ್ದಾಣ, ರಸ್ತೆ ಪಕ್ಕದ ಚರಂಡಿಗಳನ್ನು ಸ್ವಚ್ಛಗೊಳಿಸಲು ಶಾಸಕ ಯಾಸೀರ್ ಖಾನ್ ಪಠಾಣ್ ಪೌರ ಕಾರ್ಮಿಕರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಬಂಕಾಪುರ ಪಟ್ಟಣದಲ್ಲಿ ಸಾರ್ವಜನಿಕರ ಸಂಚಾರಕ್ಕೆ ಅಸ್ತವ್ಯಸ್ತವಾಗುತ್ತಿದ್ದುದನ್ನು ಗಮನಿಸಿದೆ ಮುಖ್ಯ ಅಧಿಕಾರಿ ಶಿವಾನಂದ ಅಜ್ಜಣ್ಣವರ ಕಳೆದ 15 ದಿನದಿಂದ ಸ್ವಚ್ಛತಾ ಅಭಿಯಾನ ಕೈಗೊಂಡಿದ್ದರು. ಇದಕ್ಕೆ ಸಾಥ್ ನೀಡಿದ ಶಾಸಕರು ಸಲಾಕೆ ಹಿಡಿದು ಪೌರ ಕಾರ್ಮಿಕರೊಂದಿಗೆ ಚರಂಡಿ ಸ್ವಚ್ಛತೆಗೆ ಮುಂದಾದರು. ಸ್ವತಃ ಶಾಸಕರೇ ಚರಂಡಿಗಳ ಸ್ವಚ್ಛತೆಗಿಳಿಯುತ್ತಿದ್ದಂತೆ ತಹಶೀಲ್ದಾರ್ ರವಿ ಕೊರವರ, ಮುಖ್ಯಾಧಿಕಾರಿ ಶಿವಾನಂದ ಅಜ್ಜಣ್ಣವರ, ಬಿಎಸ್ ಗಿಡಣ್ಣವರ ಸೇರಿದಂತೆ ಅಧ್ಯಕ್ಷೆ, ಉಪಾಧ್ಯಕ್ಷೆ, ಸದಸ್ಯರು ಸಾಥ್ ನೀಡಿದರು. ಚರಂಡಿ ರಸ್ತೆಗಳು ಸಂಪೂರ್ಣ ಹದಗೆಟ್ಟು ಹೋಗಿವೆ. ಕಾಮಗಾರಿ ಮುಗಿದ ಬಳಿಕ ಸುಸಜ್ಜಿತ ರಸ್ತೆ, ಚರಂಡಿಗಳ ನಿರ್ಮಾಣ ಕೈಗೊಳ್ಳಲಾಗುವುದು. ವಾರಕ್ಕೊಮ್ಮೆ ಸ್ವಚ್ಛತೆಯಲ್ಲಿ ಭಾಗಿಯಾಗುತ್ತೇನೆ ಎಂದು ಶಾಸಕರು ತಿಳಿಸಿದರು. ಸುಮಾರು 3 ಗಂಟೆಗಳ ಕಾಲ ಸ್ವಚ್ಛತೆಯಲ್ಲಿ ತೊಡಗಿದ್ದ ಶಾಸಕರನ್ನ ನೋಡಿ ಇನ್ನಷ್ಟು ಖುಷಿಯಾದ ಪೌರಕಾರ್ಮಿಕರು ಜೋಶ್ನಿಂದ ಕಾರ್ಯ ನಿರ್ವಹಿಸಿದರು.
ಈ ಕಡೆ ಹೊಡ್ರಿ ಸಮೀರ್ ಅವ್ರೆ, ಸಮೀರ್ ಸ್ವಲ್ಪ ಸರಿ ಇಲ್ಲಿ. ಕೈ ತೆಗೀರಿ.
ತಹಶೀಲ್ದಾರ್, ಪುರಸಭೆ ಅಧಿಕಾರಿ, ಸಿಬ್ಬಂದಿಗಳ ಕಾರ್ಯಕ್ಕೆ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ನೀರಿನಿಂದ ಸಾರ್ವಜನಿಕ ಸಂಚಾರಕ್ಕೆ ಅಡ್ಡಿಯುಂಟು ಮಾಡುವ ಆಸರ ಓಣಿ, ಚಾಮುಂಡೇಶ್ವರಿ ಬಡಾವಣೆ, ಸಹಕಾರ ಆಸ್ಪತ್ರೆ ಆವರಣ ಸೇರಿದಂತೆ ವಿವಿಧ ಗಲ್ಲಿಗಳಲ್ಲಿ ಪಾದಯಾತ್ರೆ ಮೂಲಕ ಅಧಿಕಾರಿಗಳೊಂದಿಗೆ ಭೇಟಿ ಪರಿಶೀಲಿಸಿದರು. ಬಳಿಕ ಸಮಾಜದ ಸ್ವಚ್ಛತೆಗೆ ಸದಾಕಾಲ ಸೇವೆ ಸಲ್ಲಿಸುವ ಪೌರಕಾರ್ಮಿಕರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಬಳಿಕ ಮಳೆ ಹಾಕಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷೆ ಮಮತಾ ಮಾಗಿ, ಉಪಾಧ್ಯಕ್ಷ ಆಂಜನೇಯ ಗುಡಗೇರಿ, ಸದಸ್ಯರಾದ ಆಯೂಬ್ ಖಾನ್ ಪಠಾಣ್, ತಮೀದಾ ಖಾಜಿ, ರಮೇಶ ಸಿದ್ದುನ್ನವರ, ಗೀತಾ ದೇಸಾಯಿ, ಸುರೇಶ ಕುರುಗೋಡಿ, ನೂರುದ್ರಯ ದೂರಳ್ಳಿ, ನಾಮನಿರ್ದೇಶಿತ ಸದಸ್ಯರಾದ ಬಸವರಾಜ ಕಟ್ಟಿಮನಿ, ಸೋಮಣ್ಣ ಕುರಿ, ಎಎಂ ಡಾಣೆಬಾಗ, ಮುಖಂಡರಾದ ಗುಡ್ಡಪ್ಪ ಜಲತಿ, ಮಾಲ್ತೇಶ ಸಾಲಿ, ಶಿವಪ್ಪ ಮಾಗಿ, ಯಲ್ಲಪ್ಪ ಸುಂಕದ, ರಾಜು ಹಳವಳ್ಳಿ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Suresh Yaligara, 9 Live News, Shiggavi.